ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season ಹನ್ನೆರಡರ ಮನೆಯಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ನಿಮಗೆ ಗೊತ್ತಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ವಾರಾಂತ್ಯದಲ್ಲಿ ಎಲ್ಲ ಟಾಸ್ಕ್ಗಳ ಮತ್ತು ವ್ಯಕ್ತಿತ್ವದ ಆಧಾರದ ಮೇಲೆ ಉತ್ತಮ ಹಾಗೂ ಕಳಪೆಯನ್ನು ನೀಡಲಾಗುತ್ತೆ. ಇನ್ನು ಈ ವಾರದ ಪ್ರಕಾರ ನೋಡೋದಾದರೆ ಮಾಳೂರು ಕಳಪೆ ಅಲ್ಲ, ಆದರೆ ಎಲ್ಲರೂ ಸೇರಿ ಕಳಪೆನ ಮಾಳುಗೆ ಕೊಡ್ತಾರೆ. ಇನ್ನು ಮಾಳು ಅವ್ರಿಗೆ ಯಾಕೆ ಕಳಪೆನ ಕೊಡ್ತಾರೆ ಅಂತ ನೀವು ಕೇಳೋದಾದರೆ, ಮಾಳೂರು ಕ್ಯಾಪ್ಟನ್ ಆಗಿರೋ ಕಾರಣಕ್ಕೆ ಒಂದು ವಿಶೇಷ ಅಧಿಕಾರವೇ ಸಿಕ್ಕಿತ್ತು. ಆ ವಿಶೇಷ ಅಧಿಕಾರದಿಂದ ಆರು ಸ್ಪರ್ಧಿಗಳನ್ನ ನಾಮಿನೇಟ್ ಮಾಡುವಂಥ ಅವಕಾಶ ಮಾಳುದಾಗಿತ್ತು. ಆ ಸಂದರ್ಭದಲ್ಲಿ ಮಾಳೂರು ಒಂದೊಂದು ರೀಸನ್ನ ಕೊಟ್ಟು ಆರು ಸ್ಪರ್ಧಿಗಳನ್ನ ನಾಮಿನೇಟ್ ಮಾಡಿದರು. ಆ ಕಾರಣಕ್ಕೆ ಆರು ಸ್ಪರ್ಧಿಗಳು ಕೂಡ ಈಗ ಮಾಳೂರು ಸರಿ ಇಲ್ಲ, ಅವರು ತೆಗೆದುಕೊಂಡಂಥ ನಿರ್ಧಾರ ಸರಿ ಇಲ್ಲ ಅಂತ ಹೇಳಿ ಮಾಳುಗೆ ಕಳಪೆನ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ನಿರ್ಲಕ್ಷ್ಯ ಅಂತ ಹೇಳೋದಾದರೆ Spandana ಅವರು ಕೂಡ ಮಾಳುಗೆ ಕಳಪೆಯನ್ನು ಕೊಟ್ಟಿದ್ದು. ಯಾಕಂದರೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳ ಎಂಟ್ರಿ ಆದಮೇಲೆ ಕೊನೆಗೆ ಉಳಿದುಕೊಂಡಿದ್ದು ಮಾಳು ಹಾಗೂ Spandana. ಇವರಿಬ್ಬರು ಜೋಡಿಯಾಗಿ ಆಟವನ್ನು ಶುರು ಮಾಡ್ತಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಜೋಡಿಯಾಗಿ ಆಟವನ್ನು ಶುರು ಮಾಡಿ ಸೈ ಎನಿಸಿಕೊಳ್ತಾರೆ. ಇನ್ನು ಮಾಳು ಅವರು ತೆಗೆದುಕೊಂಡ ನಿರ್ಧಾರ ಸರಿಯಾಗಿತ್ತು ಅಂತಾನೆ ಹೇಳ್ಬೋದು. ನಾಮಿನೇಷನ್ ಪ್ರಕ್ರಿಯೆ ಮುಗಿದ ನಂತರ Spandana ಅವರು ಬಂದು ನೀವು ನಾಮಿನೇಟ್ ಮಾಡಿದ್ದು ಸರಿ ಇದೆ ಎಂದು ಮಾಳುವನ್ನ ಸಮಾಧಾನ ಮಾಡಿದ್ರು. ಹೌದು, ಮಾಳೂರು ಕ್ಯಾಪ್ಟನ್ ಆಗಿದ್ದಾಗ ಆರು ಸ್ಪರ್ಧಿಗಳನ್ನ ನಾಮಿನೇಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆರು ಸ್ಪರ್ಧಿಗಳು ಕೂಗಾಡಿದ್ದನ್ನು ನೋಡಿ ಭಯಪಟ್ಟಿರ್ತಾರೆ. ಆ ಸಂದರ್ಭದಲ್ಲಿ Spandana ಕೂಡ ಬಂದು ಸಮಾಧಾನ ಮಾಡಿರ್ತಾರೆ. ಆದರೆ ನಿನ್ನೆ ಸಂಚಿಕೆಯಲ್ಲಿ ನೋಡೋದಾದ್ರೆ ನೀವು ನಾಮಿನೇಷನ್ ಮಾಡಿದ್ದೇ ತಪ್ಪು ಅಂತ ಹೇಳಿ ಕಳಪೆಯನ್ನು ಕೊಡ್ತಾರೆ ಮಾಳು ಅವ್ರಿಗೆ. ಇದು ನಿಜಕ್ಕೂ ಬೇಸರದ ವಿಷಯ ಅಂತಾನೆ ಹೇಳ್ಬೋದು. ಮೊದಲಿಗೆ ನೀವೇ ಸರಿ, ನೀವು ಮಾಡಿದ್ದು ಸರಿ ಇತ್ತು ಅಂತ ಹೇಳಿ ಕೊನೆಗೆ ಕಳಪೆಯನ್ನು ಕೊಟ್ಟಿದ್ದಾರೆ ಮಾಳುಗೆ. ಇನ್ನು ಈ ದೃಶ್ಯವನ್ನು ಕಂಡಂತಹ ವೀಕ್ಷಕರು ಈಗ Spandana ಮೇಲೆ ಕಿಡಿಕಾರಿದ್ದಾರೆ. Spandana ಈ ರೀತಿ ಮಾಡಬಾರ್ದಿತ್ತು ಅಂತ ಕೂಡ ಕಮೆಂಟ್ ಹಾಕ್ತಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. Biggbosskannadaseason twelve ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ Spandana ಈ ರೀತಿ ಮಾಡಿದ್ದು ಸರಿನಾ ತಪ್ಪಾ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.